ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ಮನೇಲಿ ದೋಸೆಗೆ ಒಂದು ನಂಚ್ಕೊಳಕ್ಕೆ ಏನಾರ ಮಾಡೋಣ ಅಂತ ಚಟ್ನಿ ಅನ್ನೋದು ಸಾಮಾನ್ಯ ಮಾಡ್ತಾರಲ್ವ, ಆದರೆ ಮನೇಲಿ ನೆನೆಸಿರೋ ಕಡಲೆಕಾಳಿತ್ತು, ಅದು ಸ್ವಲ್ಪ ಮೊಳಕೆ ಬಂದಿತ್ತು. ಅದರಿಂದ ಯಾವ್ದಾದ್ರು ಒಂದು ಸೂಪರಾದ recipe ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಕಡಲೆಕಾಳು, ಆಲೂಗೆಡ್ಡೆ ಮತ್ತು ಮೆಂತ್ಯ ಸೊಪ್ಪು ಹಾಕಿ ಮಾಡ್ತಾಯಿದ್ದೀನಿ. recipe ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ, ಬನ್ನಿ ಬನ್ನಿ ಹೋಗೋಣ recipe ರೆಡಿ ಮಾಡೋಕ್ಕೆ. Hi hello, welcome back to my channel ಅಮ್ಮನ ಕೈ ರುಚಿಗೆ ಸ್ವಾಗತ. ಇವತ್ತು ಒಂದು ಕಡಲೆಕಾಳು ನೆನೆಸಿಕ್ಕಿದೆ, ಅದನ್ನು ಬೇಯಿಸಿಟ್ಕೊಂಡಿದ್ದೀನಿ. ಅದರಲ್ಲಿ ದೋಸೆಗೆ, ಚಪಾತಿಗೆ ಎಲ್ಲದಕ್ಕೂ ಸೂಪರ್ ಆಗಿರುವಂಥ ಒಂದು ಕಾಂಬಿನೇಷನ್ ಗ್ರೇವಿ ಮಾಡೋಣ ಅಂತ ಬಂದಿದ್ದೀನಿ. ಅದಕ್ಕೆ ನೋಡಿ ಬಟರು ಮತ್ತು ಆಯಿಲು ಆಲ್ರೆಡಿ ಹಾಕಿದ್ದೀನಿ, ಅದು ಬಿಸಿಯಾಗಿದೆ. ಈಗ ನೋಡಿ ಆನಿಯನ್ ಹಾಕೋಣ, ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಇದನ್ನು. ಆನಿಯನ್ನ ಆನಿಯನ್ನು ಸ್ವಲ್ಪ ಫ್ರೈ ಆಗಿದೆ ನೋಡಿ. ಅರ್ಧ ಕಶ್ ಅರ್ಧ ಕಟ್ಟು ಅಷ್ಟು ಮೆಂತ್ಯ ಸೊಪ್ಪನ್ನ ತೊಳೆದು ಹೆಚ್ಚಿ ಇಟ್ಕೊಂಡಿದ್ದೆ, ಅದು ಹಾಕೋಣ. ಇರ್ ಇದನ್ನು ಆನಿಯನ್ ಜೊತೆಲಿ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಮೆಂತ್ಯ ಸೊಪ್ಪು ಸ್ವಲ್ಪ ಕ್ರಿಸ್ಪಿ ಬರೋ ತನಕ ಇದನ್ನು ಫ್ರೈ ಮಾಡಬೇಕು. ಅದು ಫ್ರೈ ಆಗಲಿ, ತೋರಿಸ್ತೀನಿ ಯಾವ ಥರ ಫ್ರೈ ಆಗಿದೆ ಅಂತ ಅಂದ್ಬಿಟ್ಟು. ಯಾರೆಲ್ಲ ನನ್ನ ಚಾನಲ್ ನೋಡ್ತಿರೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಹೊಸಬ್ರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅನ್ನೋ ಬಟನ್ನ ಒತ್ತಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋರು ಲೈ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇದು ಚೆನ್ನಾಗಿ ಸ್ವಲ್ಪ ಕ್ರಿಸ್ಪಿ ಹಂಗೆ ಆಗೋ ತನಕ ಫ್ರೈ ಮಾಡೋಣ ಇದನ್ನು. ನೋಡಿ ಮೆಂತ್ಯ ಸೊಪ್ಪು ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತ. ಇಷ್ಟು ಫ್ರೈ ಆದರೆ ಸಾಕು. ಈಗ ಆಲೂಗೆಡ್ಡೆ ಹಾಕಿ ಇದನ್ನು ಆಯಿಲಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಘಮ ಘಮ ಅಂತ ಇದೆ ಅದು ಮೆಂತ್ಯ ಸೊಪ್ಪು ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಿರೋದು. ಆಲೂಗೆಡ್ಡೆ ಫ್ರೈ ಆಗಿದೆ, ಟೊಮೊಟೊನ ಹಾಕ್ತೀನಿ. ಟೊಮೊಟೊ ಬೇಯೋದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ತೀನಿ ಇದಕ್ಕೆ. ಟೊಮೊಟೊ ಫ್ರೈ ಆಗಿದೆ, ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಸ್ವಲ್ಪ ಹಸಿ ವಾಸನೆ ಹೋಗಲಿ ಅದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋಗಿದೆ ನೋಡಿ. ಇದು ಪೆಪ್ರಿಕಾ ಪೌಡರು, ಇದು ಕಾಶ್ ಕಾಶ್ಮೀರಿ ಚಿಲ್ಲಿ ಪೌಡರು, ಇದು ಖಾರದ್ದು chilli powder, Kashmiri chilli powder, ಧನಿಯಾ ಪುಡಿ, ಗರಂ ಮಸಾಲ, ಅರಿಶಿನ, ಇದಿಷ್ಟು ಹಾಕೋಣ. ಅದು ಫ್ರೈ ಆಗಿದೆ. ಈಗ ಸ್ವಲ್ಪ ಮೊಸರು ಹಾಕ್ತೀನಿ ಅದಕ್ಕೆ.
ನೋಡಿ, ಕಡಲೆಕಾಳು ಇದನ್ನು ವಿಷಲ್ ಬರ್ಸಿಟ್ಕೊಂಡಿದ್ದೆ. ಇದು ನೀರು ಸಹಿತ ಹಾಕೋಣ, ನೀರು ಚೆಲ್ಲಬೇಡಿ. ಆವಾಗಲೇ ಟೊಮೊಟೊ ಫ್ರೈ ಮಾಡುವಾಗ ಸಾಲ್ಟ್ ಹಾಕಿದೆ ಅಲ್ವಾ, ಇವಾಗ ಇದಕ್ಕೆ ಕಾಳಿಗೆ ಮತ್ತು ಗ್ರೇವಿಗೆ. ವಾವ್, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನೋಡಿ. ಹ್ಞೂ ದೋಸೆ, ಚಪಾತಿ, ರೊಟ್ಟಿ, ಪೂರಿ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನು. ಕಡಲೆಕಾಳು ಬಟಾಣಿ, ಅದು ಕಡಲೆಕಾಳು ಮತ್ತು ಆಲೂಗೆಡ್ಡೆ, ಮೆಂತ್ಯ ಸೊಪ್ಪು ಹಾಕಿ ಮಾಡಿರೋ ಸೂಪರಾದ ಗ್ರೇವಿ ರೆಡಿ.